ಊಚ್ ದೇಶದಲ್ಲಿ ಯೋಬನೆಂಬ ನಿಷ್ಠಾವಂತ, ಭಯಭಕ್ತಿಯುಳ್ಳ ಒಬ್ಬ ಶ್ರೇಷ್ಠ ಮನುಷ್ಯನಿದ್ದನು. ಅವನು ದೇವರನ್ನು ಭಕ್ತಿಯಿಂದ ಆರಾಧಿಸುತ್ತಾ, ಕೆಟ್ಟದ್ದನ್ನು ತಿರಸ್ಕರಿಸುತ್ತಾ ನಿರ್ದೋಷಿಯಾಗಿ ಜೀವನ ನಡೆಸುತ್ತಿದ್ದ. ಅವನಿಗೆ ಏಳು ಗಂಡು ಮಕ್ಕಳು, ಮೂರು ಹೆಣ್ಣು ಮಕ್ಕಳು ಇದ್ದರು. ತನ್ನ ಸಂಪತ್ತಿನಲ್ಲಿ ಏಳು ಸಾವಿರ.
ಯೋಬನ ಮಕ್ಕಳು ದಿನಪೂರ್ತಿ ಔತಣಕೂಟಗಳನ್ನು ನಡೆಸುತ್ತಿದ್ದರು. ಪ್ರತಿದಿನ ಒಬ್ಬೊಬ್ಬನು ತನ್ನ ಮನೆಯಲ್ಲಿಯೇ ಈ ಔತಣಗಳನ್ನು ಹಮ್ಮಿಕೊಳ್ಳುತ್ತಾ ತಮ್ಮ ಎಲ್ಲಾ ಅಕ್ಕತಂಗಿಯರನ್ನು ಆಹ್ವಾನಿಸುತ್ತಿದ್ದರು. ಈ ಔತಣಗಳ ನಂತರ ಯೋಬನು ಪ್ರತಿ ಮಗನ ಪರವಾಗಿ ದೇವರನ್ನು ಸ್ಮರಿಸಿ ಹೋಮಗಳನ್ನು ಅರ್ಪಿಸುತ್ತಿದ್ದನು. ಏಕೆಂದರೆ ಮಕ್ಕಳ ಮನಸ್ಸಿನಲ್ಲಿ ದೇವರ ವಿರುದ್ಧದ ಆಲೋಚನೆಯಾದರೂ ಬಂದಿರಬಹುದು ಎಂದು ಆತನು ಭಯಪಟ್ಟು ದೇವರ ಮುಂದೆ ಪಾಪ ನಿವಾರಣೆಗೆ ಪ್ರಾರ್ಥಿಸುತ್ತಿದ್ದ. ಒಂದು ದಿನ ದೇವದೂತರು ಯೆಹೋವನ ಸನ್ನಿಧಿಗೆ ಬರುವಾಗ ಶೈತಾನನು ಅವರೊಂದಿಗೆ ಬಂದನು. ದೇವರು ಶೈತಾನನಿಗೆ, ನನ್ನ ದಾಸ ಯೋಬನನ್ನು ನೀನು ಗಮನಿಸಿದ್ದೀಯಾ? ಅವನು ಭೂಲೋಕದಲ್ಲಿ ಅಪೂರ್ವ ನಿಷ್ಠಾವಂತನು ಎಂದನು. ಶೈತಾನನು ಇದಕ್ಕೆ ಉತ್ತರವಾಗಿ, ಅವನು ಲಾಭವಿಲ್ಲದೆ ನಿನ್ನನ್ನು ಭಕ್ತಿಯಿಂದ ಆರಾಧಿಸುತ್ತಾನೆಯೇ? ನೀನು ಅವನನ್ನು ಎಲ್ಲಾ ದಿಕ್ಕಿನಿಂದ ರಕ್ಷಿಸಿ ಅವನ ಕೆಲಸಗಳನ್ನು ಸಮೃದ್ಧ ಮಾಡಿದ್ದೀಯಲ್ಲ. ಆದರೆ ನಿನ್ನ ಕೈನೀಡಿ ಅವನ ಸಂಪತ್ತನ್ನು ತೆಗೆದುಹಾಕು, ಆಗ ಅವನು ನಿನ್ನನ್ನು ಶಪಿಸುವನು ಎಂದು ಹೇಳಿದನು. ಅದಕ್ಕೆ ಯೆಹೋವನು, ಅವನ ಸಂಪತ್ತನ್ನು ನಿನಗೆ ಒಪ್ಪಿಸುತ್ತೇನೆ, ಆದರೆ ಅವನಿಗೆ ತೊಂದರೆ ಕೊಡುವಂತಿಲ್ಲ ಎಂದು ಶೈತಾನನಿಗೆ ಅನುಮತಿ ಕೊಟ್ಟನು. ಇದಾದ ನಂತರ ಯೋಬನ ಜೀವನದಲ್ಲಿ ತೀವ್ರವಾದ ವಿಪತ್ತುಗಳು ಸಂಭವಿಸುತ್ತವೆ. ಮೊದಲನೆಯದಾಗಿ, ಶೆಬದವರು ಎತ್ತುಗಳು ಮತ್ತು ಕತ್ತೆಗಳನ್ನು ಕದಿದುಕೊಂಡು ಆಳೆಯರನ್ನು ಕೊಂದುಹಾಕಿದರು. ತಕ್ಷಣವೇ ದೇವರ ಬೆಂಕಿಯು ಆಕಾಶದಿಂದ ಬಿದ್ದು ಕುರಿಗಳನ್ನು ಆಳುಗಳನ್ನು ಸುಟ್ಟುಹಾಕಿತು. ಮತ್ತೊಂದು ದೂತನು ಬಂದು ಕಸ್ದೀಯರು ಒಂಟೆಗಳನ್ನು ಕದಿದು ಆಳರನ್ನು ಹತ್ಯೆ ಮಾಡಿದರೆಂದು ತಿಳಿಸಿದನು. ಕೊನೆಗೆ ಬಿರುಗಾಳಿಯೊಂದು ಬಂದು ಯೋಬನ ಮಕ್ಕಳು ಊಟಮಾಡುತ್ತಿದ್ದ ಮನೆಯನ್ನು ಹೊಡೆದು ಕೆಡವಿತು. ಎಲ್ಲಾ ಮಕ್ಕಳು ಮೃತರಾದರು. ಈ ಎಲ್ಲಾ ದುಃಖದ ಸುದ್ದಿ ಒಂದರ ನಂತರ ಒಂದರಂತೆ ಬಂದಾಗ ಯೋಬನು ತನ್ನ ಮೇಲಂಗಿಯನ್ನು ಹರಿದು ತಲೆಬೋಳಿಸಿಕೊಂಡು ನೆಲದಲ್ಲಿ ಅಡ್ಡ.